ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿಗೆ ಸಮೀಪವಿರುವ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬಳಿಯ ಸಿಐಎಸ್ಎಫ್ ಯೂನಿಟ್ ಎಎಸ್ಜಿ ಕಚೇರಿಯಲ್ಲಿ ವಂದೇ ಮಾತರಂನ ನೂರ ಐವತ್ತು ವರ್ಷಗಳ ಸ್ಮರಣಾರ್ಥ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆಯಿಂದ ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ಇಪ್ಪತ್ತೆರಡರವರೆಗೆ ಸೈಕಲ್ ಜಾಥಾ ಸಮಂತಾ ಪತ್ರಿಕೆ ನಡೆಯಿತು. ವಂದೇ ಮಾತರಂನ ನೂರ ಐವತ್ತು ವರ್ಷಗಳ ಸ್ಮರಣಾರ್ಥದ ಭಾಗವಾಗಿ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಸಿಐಎಸ್ಎಫ್ ವಂದೇ ಮಾತರಂ ಕರಾವಳಿ ಸೈಕ್ಲೋಥಾನ್ ಎರಡು ಸಾವಿರದ ಇಪ್ಪತ್ತಾರರ ಎರಡನೇ ಆವೃತ್ತಿಯನ್ನು ಆಯೋಜಿಸಲಾಗಿದೆ ಎಂದು ಬೆಂಗಳೂರು ಸಿಐಎಸ್ಎಫ್ ಯೂನಿಟ್ ಎಎಸ್ಜಿ ಸಹಾಯಕ ಕಮಾಂಡರ್ ಮಂಜುನಾಥ್ ಅವರು ಹೇಳಿದರು. ಸೈಕ್ಲೋಥಾನ್ ಇಪ್ಪತ್ತೈದು ದಿನಗಳ ಅಖಿಲ ಭಾರತ ಕರಾವಳಿ ಸಂಪರ್ಕ ಉಪಕ್ರಮವಾಗಿದ್ದು, ಒಂಬತ್ತು ಕರಾವಳಿ ರಾಜ್ಯಗಳಲ್ಲಿ ಸುಮಾರು ಆರು ಸಾವಿರದ ಐದು ನೂರು ಕಿಲೋಮೀಟರ್ ದೂರ ಕ್ರಮಿಸಲಿದ್ದು, ಭಾರತದ ಪೂರ್ವ ಮತ್ತು ಪಶ್ಚಿಮ ಸಮುದ್ರ ತೀರಗಳಲ್ಲಿ ಸಮುದಾಯಗಳು, ಯುವಕರು ಮತ್ತು ಪಾಲುದಾರರನ್ನ ತೊಡಗಿಸಿಕೊಳ್ಳಲಿ ಎಂದು ಹೇಳಿದರು.
Director General C I S F ಅವರ ಪರವಾಗಿ ಆ, ತಮ್ಮೆಲ್ರಿಗೂ ಸ್ವಾಗತ ಮತ್ತು ಧನ್ಯವಾದ ನೀವಿಲ್ಲಿ ಇವತ್ತು ಬಂದಿರೋದಕ್ಕೆ. ಸೊ ಇವತ್ತಿನ ವಿಷಯ ಅಂತಂತಂದ್ರೆ cyclothon, coastal cyclothon C I S F organise ಮಾಡ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋದಕ್ಕೋಸ್ಕರ. ಅದಕ್ಕಿಂತ ಮುಂಚೆ C I S F, the Central Industrial Security Force ಬಗ್ಗೆ ಒಂದು ಸ್ವಲ್ಪ ಮಾತಾಡ್ತೀನಿ. ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತಂದ್ರೆ ಇದು ಇದು ಮತ್ತೆ C R P F, B S F ಎಲ್ಲ ಅದೇ ತರನೇ ನಮ್ದು ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸಸ್ ಅಲ್ಲಿ ಒಂದು ಭಾಗ, Ministry of Home Affairs Ministry of Home Affairs ಇನ್ನೊಂದು ಭಾಗ. ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ನೀವು ನೋಡಿರೋದು ಏರ್ಪೋರ್ಟ್ ಸೆಕ್ಟರ್ ಅಲ್ಲಿ ಇದ್ರದ್ದು ನಾವು ಡಿಪ್ಲಾಯ್ಮೆಂಟ್ ನೋಡಿರ್ತೀರಾ. ಇದು ಏರ್ಪೋರ್ಟ್ ಸೆಕ್ಟರ್ ಮಾತ್ರ ಅಲ್ಲ, ಪೋರ್ಟ್ ಸೆಕ್ಟರ್ ಅಲ್ಲೂ ಇದೆ, ಸ್ಟೀಲ್ ಸೆಕ್ಟರ್ ಅಲ್ಲಿ ಇದೆ, ಕೋಲ್ ಸೆಕ್ಟರ್ ಅಲ್ಲಿ ಇದೆ. ಅದಲ್ಲದೆ ಮತ್ತೆ ಡೆಲ್ಲಿನಲ್ಲಿರುವಂತ ಎಲ್ಲ government building protection C I S F ಕೊಡ್ತಾ ಇರೋದು. ಅದಕ್ಕಿಂತ ಮುಖ್ಯವಾಗಿ ಪಾರ್ಲಿಮೆಂಟ್ ಹೌಸ್ ಕಾಂಪ್ಲೆಕ್ಸ್ ಸೆಕ್ಯೂರಿಟಿನೂ ಸಿ I S F ಇಂದನೇ ಕಳೆದ ವರ್ಷದಿಂದ ಸಿ I S ಎಫ್ಗೆ ಕೊಟ್ಟಿದ್ದಾರೆ. ಸೊ ಆದ್ರೆ ಹೇಳೋದೇನು ಅಂತಾರೆ, C I S F is professional force ಮತ್ತೆ ಟೆಕ್ನಾಲಜಿ ಡ್ರಿವನ್ ಫೋರ್ಸ್. ಮತ್ತೆ ಟೆಕ್ನಾಲಜಿ ಇವಾಗ ನಾವು ಇವಾಗ ಹೊಸದಾಗಿ ಏನೇನು ಟೆಕ್ನಾಲಜಿ ಡೆವಲಪ್ ಆಗ್ತಾ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಮೇತ ಸಿ I S F ಅದನ್ನೆಲ್ಲ ದಿನ ದಿನದ ಕೆಲಸದಲ್ಲಿ ನಾವು ಅದನ್ನ ಅಡಾಪ್ಟ್ ಮಾಡ್ಕೊತಾ ಇದ್ದೀವಿ. ಮತ್ತೆ ಆ, ನಮಗೆ ಗೊತ್ತಿರೋ ಪ್ರಕಾರ ನಮ್ಮ ದೇಶದಲ್ಲಿ, ಭಾರತ ದೇಶದ ಕೋಸ್ಟಲ್ ಲೈನ್ ಅಂದರೆ ಕರಾವಳಿ ಪ್ರದೇಶ ಆರು ಸಾವಿರದ ಐನೂರು ಕಿಲೋಮೀಟರ್ಗಿಂತನೂ ಜಾಸ್ತಿ ಇದೆ. ಸೊ ಬರೀ ಏರ್ಪೋರ್ಟ್ ಸೆಕ್ಯೂರಿಟಿ ಸೆಕ್ಯೂರಿಟಿ ಮತ್ತು ಇನ್ಲ್ಯಾಂಡ್ ಸೆಕ್ಯೂರಿಟಿ ಅಲ್ಲ, ಕರಾವಳಿ ಪ್ರದೇಶದ ಸೆಕ್ಯೂರಿಟಿನೂ ಅಷ್ಟೇ ಮುಖ್ಯ. ಅದನ್ನ ನೋಡ್ತಾ ಎಮ್ ಎಚ್ ಎನವರು ಈಗ ರೆಕಗ್ನೈಸ್ ಸೆಕ್ಯೂರಿಟಿ ಆರ್ಗನೈಸೇಷನ್ ಅಂತ ಸಿ I S ಎಫ್ನ ಡೆಸಿಗ್ನೇಟ್ ಮಾಡಿದ್ದಾರೆ. ಅಂದರೆ ಅಲ್ಲಿಂದ ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್, ಇವಾಗ ನಾವು ಪೋರ್ಟಲ್ಲಿ ಏನೇನು ಮೂವ್ಮೆಂಟ್ ನೋಡ್ತೀವಲ್ಲ, ಕಾರ್ಗೋ ಮೂವ್ಮೆಂಟ್ ಏನೇನಿದೆ, ಅದ್ರದ್ದೆಲ್ಲನೂ ರೆಗ್ಯುಲೇಟರಿ ಏಜೆನ್ಸಿಯಾಗಿ ಸಿ ಎಸ್ ಎಫ್ಗೆ ಜವಾಬ್ದಾರಿ ಹೊಸದಾಗಿ ಕೊಟ್ಟಿದ್ದಾರೆ. ಅದು ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೋಟಿಫಿಕೇಶನ್ ಆಗಿದೆ ಮತ್ತು ಎರಡ್ ಸಾವಿರದ ಇಪ್ಪತ್ತಾರರಿಂದ ಈ ವರ್ಷದಿಂದ ಅದನ್ನ ಸಿ ಎಸ್ ಎಫ್ಗೆ.